Hello friends, welcome to our Spardha Samrajya Study Circle Gajendragada YouTube channel. ಆತ್ಮೀಯ ಸ್ಪರ್ಧಾರ್ಥಿಗಳೇ, ನೀವೇನು ಮಾಡ್ಬೇಕಂತ ಹೇಳಿದ್ರೆ ಈ ಪಿ ಡಿ ಒ ಮತ್ತು ವಿ ಒ ಮತ್ತು group C, V O group C ಪರೀಕ್ಷೆಗಳಿಗೆ ನಾವು ಇಂಗ್ಲೀಷ್ ಪ್ರಶ್ನೆಗಳು ತುಂಬ ಸುಲಭವಾಗಿರ್ತವೆ. ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಯಾರು ಚೆನ್ನಾಗಿ ಸ್ಕೋರ್ ಮಾಡ್ತೀರಿ, ನೀವು ಸೆಕೆಂಡ್ ಪೇಪರ್ ಕಮ್ಯುನಿಕೇಷನಲ್ಲಿ ಈಸಿಯಾಗಿ ಮಾಡ್ಬೋದು. ಸೆಕೆಂಡ್ ಪೇಪರ್ ಕಮ್ಯುನಿಕೇಷನಲ್ಲಿ ನೀವೇನು ಮಾಡೋದು ಕೇಳಿದ್ರೆ ಪೇಪರ್ ಟೂನಲ್ಲಿ ಈಸಿಯಾಗಿರ್ತಕ್ಕಂಥ ನೀವು ಅಂಕಗಳನ್ನ ಗಳಿಸ್ಬೋದು. ಯಾಕಂದರೆ ನಿಮಗೆ ಕನ್ನಡ ಸಾಮಾನ್ಯವಾಗಿ ಎಲ್ಲರೂ ಕೂಡ ನೀವೇನು ಮಾಡ್ತೀರ ಅಂತ ಕೇಳಿದ್ರೆ ಕರೆಕ್ಟಾಗಿರ್ತಕ್ಕಂಥ ಉತ್ತರಗಳನ್ನ ಬಳಸ್ತೀರಿ. ಕನ್ನಡ ನಿಮಗೆ ಕಷ್ಟ ಆಗಲ್ಲ. ಬಟ್ ಇಂಗ್ಲೀಷು ಮತ್ತು ಕಂಪ್ಯೂಟರ್ ನಿಮಗೆ ಕಷ್ಟ ಆಗುತ್ತೆ. ಕಂಪ್ಯೂಟರು ಕಡಿಮೆ ಸಿಲೆಬಸ್ ಇರುತ್ತೆ, ಇಂಗ್ಲೀಷಿಗೆ ಯಾವುದೇ ಸಾಹಿತ್ಯ ಲಿಟ್ರೇಚರ್ ಇರೋದಿಲ್ಲ. ಹಾಗಾಗಿ ಇಂಗ್ಲೀಷ್ ನಿಮಗೆ ಒಂದು ಸ್ಕೋರ್ ಮಾಡ್ತಕ್ಕಂಥ ವಿಷಯ. ಅದಕ್ಕೆ ನೀವೇನು ಮಾಡುತ್ತೆ ಕೇಳಿದ್ರೆ, ನಾ ಪ್ರತಿದಿನ ಇಂಗ್ಲೀಷು, ಜಿ ಕೆ ಮತ್ತು ಕನ್ನಡ ಕೂಡ ಏನು ಮಾಡ್ತೀನಿ ಅಂತ ಕೇಳಿದ್ರೆ ಡೈಲಿ ಕ್ಲಾಸಸ್ಗಳನ್ನ ಹಾಕ್ತಿರ್ತೀನಿ. ನೀವು ಪ್ರತಿದಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನೀವೇನು ಮಾಡ್ಬೇಕಂತ ಕೇಳಿದ್ರೆ ಎಲ್ಲ ಪ್ರಶ್ನೆಗಳಿಗೆ ನೀವು ಉತ್ತರಿಸ್ಬೇಕು. ನಾನೇನು ಮಾಡ್ತೀನಿ, ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗ್ತೀನಿ, ಆ ಉತ್ತರಗಳನ್ನ ಹೇಳ್ಕೋತಾ ನೀವು ನೀವು ಪಾಸ್ ಮಾಡ್ತಾ ಏನು ಮಾಡ್ರಿ ಅಂತ ಹೇಳಿದ್ರೆ ಆನ್ಸರ್ ಮಾಡ್ರಿ ಅಂತ ಹೇಳ್ತಾ ಇರ್ತೀನಿ. ಓಕೆ, ಈಗ ಮೊದಲನೇ ಪ್ರಶ್ನೆನ ನೋಡೋಣ. ಒಂದನೇ ಪ್ರಶ್ನೆ, I read dash book last week which says that poverty is good. Options A one, options B a, option C the, options D no article. Right answer is B. This the A, it is the right answer. ಯಾಕಂತ ಕೇಳಿದರೆ I read the book, book it is a consonant sound. Book ಅನ್ನುವಂಥದ್ದು ಏನು ಕೊಡ್ತೀರಿ ನಮಗೆ? ಕಾನ್ಸನೆಂಟ್ ಸೌಂಡ್ ಕೊಡುತ್ತೆ. ಯಾವ ಶಬ್ದ, ಯಾವ ವರ್ಡ್ ನಮಗೆ ಕಾನ್ಸನೆಂಟ್ ಸೌಂಡ್ ಕೊಡುತ್ತೋ ಅಲ್ಲಿ ಎ ಬಳಸಬೇಕು as the rules of article. ಯಾವ ಸೌಂಡ್ ಓವೆಲ್ ಸೌಂಡ್ ಕೊಡುತ್ತೋ ನಾವೇನು ಮಾಡ್ಬೇಕಲ್ಲಿ? ಹ್ಯಾನ್ ಬಳಸ್ಬೇಕು. ಏನು ಮಾಡ್ಬೇಕ್ರಿ? ಹ್ಯಾನ್ ಬಳಸ್ಬೇಕು. This is the rules. Next question, ಇದು ಆಂಟೋನಿಮಸ್. ಆಂಟೋನಿಮಸ್ ಅಂದರೆ ವಿರುದ್ಧಾರ್ಥಕ ಪದ ಅಂತ. ಆಂಟೋನಿಮಸ್ ಅಂದರೆ ವಿರುದ್ಧಾರ್ಥಕ ಪದ, antonyms. He amalgamated music and dance in a perfect way ಅಂತ ಕೇಳ್ತಾರೆ. ಈ ಅಮಾಲ್ಗಮೇಟೆಡ್ನ ಅಪೋಸಿಟ್ ವರ್ಡ್ ಯಾವುದು? Options A separated, options B combine, options C assimilated, options D join. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಸಪ್ರೇಟೆಡ್. ಸಪ್ರೇಟೆಡ್ ಇದು ಕರೆಕ್ಟ್ ಅಪೋಸಿಟ್ಗೆ ಕರೆಕ್ಟಾಗಿರ್ತಕ್ಕ ಉತ್ತರ. ಈಗ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಈ ಪ್ರಶ್ನೆ ಪ್ಲೂರಲ್ ಫಾರ್ಮ್ ಸಂಬಂಧಪಟ್ಟದಾಗಿರೋದ್ರಿಂದ ಸ್ವಲ್ಪ ಲೆಂದಿಯಾಗಿದೆ. Group D and group C, this the right answer.
Group C and group D right answer. Group A and B the not right answer. Okay, next ಪ್ರಶ್ನೆ, Tejas attends karate classes once in a blue moon ಅಂತ ಕೇಳಿದ್ದಾರೆ. Once in a blue moon. Options A, Tejas attends karate classes regularly. Options B, Tejas attends karate classes rarely. Option C, Tejas attends karate classes. Answer is B. Right answer is B. B, this is the right answer. ಅಂದ್ರೆ ಇದರ ಅರ್ಥ ತೇಜಸ್ ಏನು ಮಾಡ್ತಿದ್ದ ಅಂತ ಕೇಳಿದ್ರೆ ಅವಾಗ ಅವಾಗ ಬರ್ತಾ ಇದ್ದ. ರೇರ್ಲಿ ಅಂದ್ರೆ ತುಂಬ ವಿರಳ, ಯಾವಾಗೋ ಒಂದ್ಸಲ ಬರೋದಕ್ಕೆ ನಾವೇಂತ ಕರಿತೀವಿ? ರೇರ್ಲಿ ಅಂತ ಬಳಸ್ತೀವಿ. ನೆಕ್ಸ್ಟ್ ಪ್ರಶ್ನೆ, Midas touch. Midas touch, a touch by any person, a bad signal, ability to succeed in everything, heavily to destroy everything. ಈ ಪ್ರಶ್ನೆಗೆ ಸರಿಯಿರ್ತಕ್ಕಂಥ ಉತ್ತರ ಯಾವ್ದಂತ ಕೇಳಿದ್ರೆ C, ability to ability to succeed in everything. ಅಂದ್ರೆ ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ಲ ಆ ಥರ. Next, extreme fear of water. Extreme fear of water, exposure, aggression, hydrophobia, paralysis. This answer will be right. C ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಹೈಡ್ರೋಫೋಬಿಯಾ ಅಂತ ಕೇಳಿದ್ರೆ ನೀರಿನ ಭಯ ಅಂತ. ಎಕ್ಸ್ಟ್ರೀಮ್ ಫಿಯರ್ ಆಫ್ ವಾಟರ್ ಅಂದ್ರೆ ನೀರಿನ ಭಯ ಅಂತ, ನೀರಿನ ಭಯ. ಅದಕ್ಕೆ ಅಂತ ಕರಿತೀವಿ ಇಂಗ್ಲೀಷ್ನಾಗ? ಹೈಡ್ರೋಫೋಬಿಯಾ ಅಂತ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, government by the representatives of the people, detective, democracy, nursery, mercenary. On ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ಕೇಳಿದ್ರೆ ಡೆಮೋಕ್ರಸಿ, ಪ್ರಜಾಪ್ರಭುತ್ವ ಅನ್ನುವಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. He was a lion in the battle battlefield ಅಂತ. He was a lion in the battlefield. The figure of speech the figure of speech used in the above sentence is A simile, B metaphor, C personification, D irony. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಕೇಳಿದ್ರೆ ಮೆಟಾಫೋರ್ ಅನ್ನುವಂಥದ್ದು.
Next ಪ್ರಶ್ನೆ, the chief guest inaugurated a dash purpose society, the society that works for many purposes. ಅಂದರೆ ಇಲ್ಲಿ ಏನಂತ ಕೇಳಿದರೆ ಪ್ರಿಫಿಕ್ಸ್ ಯಾವ್ದು ಬರುತ್ತೆ ಅಂತ. ಪರ್ಪೋಸಸ್ಗೆ ಪ್ರಿಫಿಕ್ಸ್ ಯಾವ್ದು ಬರುತ್ತೆ? ಮಲ್ಟಿ, ಮೋರ್, ಪೋರ್, ನನ್. ಇದಕ್ಕೆ ಆನ್ಸರ್ ಯಾವ್ದು ಅಂತ ಕೇಳಿದ್ರೆ multi purpose, multi purpose. Next ಪ್ರಶ್ನೆ, ರಿವೋಕೇಬಲ್. ರಿವೋಕೇಬಲ್ಗೆ ಪ್ರಿಫಿಕ್ಸ್ ಯಾವ್ದು ಬರುತ್ತೆ? ಇಮ್, ಇನ್, ಇರ್, ಅನ್. ಇದಕ್ಕೆ ಆನ್ಸರ್ ಯಾವ್ದು ಅಂತ ಕೇಳಿದ್ರೆ ಸಿ, ಇರ್, ಇರ್ರಿವೋಕೇಬಲ್ ಅಂತ ಬರುತ್ತೆ, ಇರ್ ರಿವೋಕೇಬಲ್. ನೆಕ್ಸ್ಟ್ ಪ್ರಶ್ನೆ, the tired traveller was sitting dash the seed of the tree. Under, into, in, with. ಈ ಪ್ರಶ್ನೆಗೆ ಸೇರಿರ್ತಕ್ಕಂಥ ಉತ್ತರ ಯಾವ್ದು ಅಂತ ಕೇಳಿದ್ರೆ ಅದು ಇನ್ ಅನ್ನೋದು. ನೆಕ್ಸ್ಟ್ ಪ್ರಶ್ನೆ, I can write a book dash grammar. I can write a book dash grammar ಅಂತ ಕೇಳಿದ್ರೆ ಆನ್, ಅಬೌಟ್, ಆಫ್, ಇನ್. ಇದಕ್ಕೆ ಸರಿಯಾಗ್ತಕ್ಕಂಥ ಉತ್ತರ ಆನ್. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, add suitable question tags to the given sentences. The apples are bright, isn't it, aren't they, are they, none of the above. ಇದಕ್ಕೆ ಆನ್ಸರು ಬಿ ಸರಿಯಾಗಿರ್ತಕ್ಕಂಥ ಉತ್ತರ, ಅರಂಟ್ they. Aren't they ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಪ್ರಶ್ನೆ, Nayana walks dash than her sister. ಇದೇನ್ರಿ? Comparative, degrees of comparative chapter, degrees of comparative. ಈ ಸೆಂಟೆನ್ಸ್ ಯಾವ್ದ್ರಾಗ ಐತಿ ಅಂತ ಫಸ್ಟ್ ಕಂಡುಹಿಡಿಬೇಕು ನಾವು. ಇದು ಕಂಪ್ಯಾರಿಟಿವ್ದಾಗಿರುತ್ತೆ, ಅರ್ಥತ್ರಿ? ಇದು ಕಂಪ್ಯಾರಿಟಿವ್ದಾಗಿರುತ್ತೆ. Okay, A faster, more faster, fast, fastest. ನಮಗೆ ಫಾಸ್ಟೆಸ್ಟ್ ಬರಲ್ಲ, ನಮಗೇನು ಮಾಡಲ್ಲ. ಫಾಸ್ಟೆಸ್ಟ್ ಯಾವಾಗ ಬರುತ್ತೆ ಅಂತ ಕೇಳಿದ್ರೆ ಸೂಪರ್ಲೇಟಿವ್ ಬರುತ್ತೆ. ಸೂಪರ್ಲೇಟಿವ್ ಮಾತ್ರ ನಾವೇನು ಮಾಡ್ತೀವಿ? ಸೂಪರ್ಲೇಟಿವ್ ಏನು ಮಾಡ್ತೀವಿ ಅಂತ ಕೇಳಿದ್ರೆ ಫಾಸ್ಟೆಸ್ಟ್ ಬಳಸ್ತೀವಿ. ಹಾಗಾದ್ರೆ ಇದು ಕ್ಯಾನ್ಸಲ್. ಫಾಸ್ಟ್ ಯಾವಾಗ ಬಳಸ್ತೀವಿ? ಪಾಸಿಟಿವ್ ಸೆಂಟೆನ್ಸ್ ಇದ್ರೆ ಬಳಸ್ತೀವಿ. ಓಕೆ, ಪಾಸಿಟಿವ್, ಕಂಪ್ಯಾರಿಟಿವ್, ಸೂಪರ್ಲೇಟಿವ್ ಒಟ್ಟು ಮೂರು ಸೆಂಟೆನ್ಸ್ ಇರ್ತವೆ. ಸೊ ಇದು ಕೂಡ ಕ್ಯಾನ್ಸಲ್. ಉಳಿದಿರೋದು ಯಾವುದು? ಮೋರ್ ಫಾಸ್ಟರು, ಫಾಸ್ಟರ್. ಇದಕ್ಕೆ ಆನ್ಸರ್ ಯಾವುದು ಅಂದ್ರೆ faster. Faster than her sister. This is the right answer. Go to the next question.
I say to him, are you happy? I say to him, are you happy? Option C, I asked him if he was happy. I asked him that he was happy. I asked him asked him if he was happy. This is the right answer. Go to the next question. She is drafting an email. She is drafting an email. An email is drafting her. An email is drafted by her. An email is being drafted by her. An email is is drafted her. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತ ಕೇಳಿದ್ರೆ, ಹೇಳೋದಕ್ಕಿಂತ ಬಿಫೋರ್ ಏನು ಮಾಡೋಣ ಅಂದ್ರೆ ಫಸ್ಟ್ ಕ್ವಶನ್ ಪಾಯಿಂಟ್ ಮಾಡೋಣ. ನಮಗೆ ಯಾವಾಗಲೂ I N G format ಇದ್ದಾಗ ಬೀಯಿಂಗ್ ಬರುತ್ತೆ, ಹೌದಾ? ಬೀಯಿಂಗ್ ಎಲ್ಲಿದೆ? ಬೀಯಿಂಗ್ ಇಲ್ಲಿ. ಹಾಗಾದರೆ this the C is answer. ಯಾಕಂತ ಕೇಳಿದ್ರೆ I N G format ಇದ್ದಾಗ ರೂಲ್ಸ್ ಪ್ರಕಾರ I N G format ಇದ್ದಾಗ ನಮಗೆ ಬೀಯಿಂಗ್ ಬರಬೇಕು. ಇಲ್ಲಿ ಬೀಯಿಂಗ್ ಇಲ್ಲ, ಇಲ್ಲಿ ಬೀಯಿಂಗ್ ಇಲ್ಲ, ಇಲ್ಲಿ ಕೂಡ ಬೀಯಿಂಗ್ ಇಲ್ಲ. ಹಾಗಾದರೆ ನಮಗೆ ಸಿ ಸರಿಯಾಗತಕ್ಕಂಥ ಉತ್ತರ. ಈ ಥರ ಎಲಿಮಿನೇಟೆಡ್ ಟೆಕ್ನಿಕನ್ನು ಉಪಯೋಗ ಮಾಡಬೇಕು. ಹಾಗಾದ್ರೆ ಪರ್ಫೆಕ್ಟ್ ಟೆನ್ಸ್ನಾಗ ಏನು ಬರ್ತಂತ ಕೇಳಿದ್ರೆ ಬೀನ್ ಬರ್ಬೇಕು. ಪರ್ಫೆಕ್ಟ್ ಟೆನ್ಸ್ನಾಗ ಏನಾದರೂ ಸೆಂಟೆನ್ಸ್ ಇತ್ತಪ್ಪ ಅಂದ್ರೆ ಅಲ್ಲಿ ಬೀನ್ ಬಳಸ್ತೀವಿ. I N G format ಇತ್ತಂದ್ರೆ ಬೀಯಿಂಗ್ ಬಳಸ್ತೀವಿ. ಇವು ಕೀ ಪಾಯಿಂಟ್, ಇವು ಕೀವರ್ಡ್ಸ್ ನೆನ್ಪಿಟ್ಕೊಳ್ಳಿ. Next, a candidates must have access to good reference books. ಇದು ಏನಂತ ಕೇಳಿದ್ರೆ ಎರರ್ ಎರರ್ ಇದು ಎರರ್ಸ್ ಅದಕ್ಕಿರ್ತಕ್ಕಂಥ ಪ್ರಶ್ನೆ. A candidates must have access to good reference books. No error, ಯಾವುದೇ ತಪ್ಪು ಇಲ್ಲ. ಈ ಪ್ರಶ್ನೆ ಸರಿಯಾಗಿರ್ತಕ್ಕಂಥ ಉತ್ತರ. ಓಕೆ ಫ್ರೆಂಡ್ಸ್, ಪ್ರತಿದಿನ ನಾವು ಇಂಗ್ಲೀಷ್ ಇಂಪಾರ್ಟೆಂಟ್ ಇರೋ ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದು ನಿಮ್ಮ ಮುಂದೆ ಏನು ಮಾಡ್ತೀವಿ, ತಿಂಗಳನ್ನ ಬರಲ್ಲ, ದಿನಗಳು ಉಳಿದಿವೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ನಿಮ್ಮದೇ ಆಗಿರ್ತಕ್ಕಂಥ ಒಂದು ಸ್ಟ್ರಾಟಜಿಯನ್ನು ಫಾಲೋ ಮಾಡ್ತಾ ಏನು ಮಾಡ್ರಿ ಅಂದ್ರೆ ಪ್ರತಿಯೊಬ್ಬರು ವಿ ಎ ಹುದ್ದೆಗೆ ಸೆಲೆಕ್ಟ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.